Hi hello welcome back to my Janu with Gubbi YouTube channel. ಈ ವರ್ಷ ನಮ್ಮೂರಲ್ಲಿ ಮಾರಿ ಹಬ್ಬ ಹೇಗೆ ನಡೀತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟಿಗೆ ಹಬ್ಬದ ಹಿಂದಿನ ದಿನವೇ ದೇವ್ರದ್ದು ಮಕ್ಕೊಡೆಲ್ಲ ಕೊಳಕಟ್ಟೆ ಹತ್ರ ತೊಗೊಂಡೋಗಿ ಶುದ್ಧ ಮಾಡಿ ಪೂಜೆ ಮಾಡ್ಕೊಂಡು ತೊಗೊಂಡು ಬರ್ತಾರೆ. ಅದ್ರ ಮಾರನೆಗೆ ಆ ಮಡೆಯಲ್ಲಿ ಕಿಚಡಿಯನ್ನು ಮಾಡಿ ದೇವ್ರನ್ನ ಪೂಜಿಸ್ತಾರೆ. ಮೊದಲಿಗೆ ಅವ್ರ ಮನೆ ತಂದವ್ರಿಗೆ ಮಾತ್ರ ಫಸ್ಟು ಪೂಜೆಯನ್ನು ಮಾಡ್ತಾರೆ. ತಾಯಿಗೆ ಮಡ್ಲಕ್ಕಿ ಕೂಡ ತುಂಬ್ತಾರೆ. ಅದಾದಮೇಲೆ ಜನರಿಗೂ ಕೂಡ ಪೂಜೆ ಮಾಡೋಕ್ಕೆ ಅವಕಾಶ ಕೊಡ್ತಾರೆ. ಮತ್ತು ಎರಡು ಕೊಳಗನ ಗಂಡಸರು ಹೊರ್ತಾರೆ, ಮುಂದೆ ಹೊತ್ತಿದ್ದದು ಕೊಳಗ. ಅದಾದಮೇಲೆ ಮಡೆಯನ್ನು ಹೊರ್ತಾರೆ. ಮುಂದೆ ಮಡೆ ಬಂದು ಮಾರಮ್ಮ, ಹಿಂದೆ ಚೌಡೇಶ್ವರಿ ತಾಯಿ.
ಇಲ್ಲಿಂದ ದೇವ್ರ ಮೆರವಣಿಗೆ ಶುರುವಾಗುತ್ತೆ. ಇಲ್ಲಿಂದ ಊರೆಲ್ಲ ಮೆರವಣಿಗೆ ಆದಮೇಲೆ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಅಂಕದ ಬಾಗಿಲು ಅಂತ ಅಂದರೆ ರೈಲ್ವೆ ಬ್ರಿಡ್ಜ್ ಹತ್ರ ಬರುತ್ತೆ. ಇಲ್ಲಿಗೆ ಬಂದಮೇಲೆ ಅಂದರೆ ಊರೆಲ್ಲ ಮೆರವಣಿಗೆ ಮಾಡಬೇಕಾದ್ರೆ ಮಡೆನ ಗಂಡು ಮಕ್ಕಳು ಯಾರಾದ್ರು ಚೈನ್ ಮಾಡ್ಕೊಂಡು ಮಾಡ್ಕೊಂಡು ಹೊರ್ತಾ ಇರ್ತಾರೆ. ಬಟ್ ಅಂಕದ ಬಾಗ್ಲ ಹತ್ರ ಬಂದಾಗ ಯಾರು ಹೆಂಗಸರು ಹೊರ್ತಿರ್ತಾರೋ ಅವ್ರ ಕೈಲೇ ಹೊತ್ತಿಸ್ತಾರೆ. ಬಟ್ ಅಲ್ಲಿಂದ ಈ ಮಾರಮ್ಮನ ದೇವಸ್ಥಾನಕ್ಕೆ ಬರೋವರೆಗೂ ತುಂಬಾ ಬೇಗನೆ ಬರ್ತೀವಿ, ಗೊತ್ತೇ ಆಗೋಲ್ಲ. ಎಲ್ಲ ಜನ ಎಲ್ಲ ನೂಕಾಡ್ಕೊಂಡು ಬರ್ತಾರೆ. ಅದಾದಮೇಲೆ ಆ ಮಡೆಗಳನ್ನ ದೇವಸ್ಥಾನದೊಳಗಡೆ ದೇವ ತಲುಪಿಸಿ ದೇವ್ರ ಗುಡಿ ಒಳಗಡೆಗೆ ಇಲ್ಲಿ ಬಾಯಿ ಬೀಗ ಹಾಕಿರೋರ್ನೆಲ್ಲ ಸೈಡಲ್ಲಿ ಅವರೆಲ್ಲ ಬಾಯಿ ಬೀಗ ಬಿಚ್ಚಿಸ್ತಾ ಇರ್ತಾರೆ. ಮಡೇಲಿರೋ ಪ್ರಸಾದನ ಎಲ್ರಿಗೂ ಹಂಚ್ತಾರೆ. ನಾವು ಇಸ್ಕೊಂಡು ಈಚೆ ಹೊರಗಡೆ ಬಂದ್ವಿ. ಸೊ ಅದಾದಮೇಲೆ ನಾನು ಜಾನು ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಹೊರಟ್ವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.